ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತದ ಆಸೆಯಂತೆ Chikodi ಪಟ್ಟಣದ ಇಂದಿರಾನಗರದಲ್ಲಿ ಪುರಸಭೆಯ ಸದಸ್ಯ ಸಾಬಿರ್ ಜಮಾದಾರ್ ನೇತೃತ್ವದಲ್ಲಿ ಉಚಿತವಾಗಿ ಹದಿನಾಲ್ಕು ಶೌಚಾಲಯಗಳ ನಿರ್ಮಾಣ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಇಂದು ಮಹಾತ್ಮ ಗಾಂಧೀಜಿ ಜಯಂತಿ ಹಿನ್ನೆಲೆಯಲ್ಲಿ Chikodi ಪಟ್ಟಣದ ಇಂದಿರಾನಗರದಲ್ಲಿ ಸ್ಥಳೀಯ ಪುರಸಭೆಯ ಸದಸ್ಯ ಸಾಬಿರ್ ಜಮಾದಾರ್ ನೇತೃತ್ವದಲ್ಲಿ ಬಡ ಕುಟುಂಬಗಳಿಗೆ ಉಚಿತವಾಗಿ ಹದಿನಾಲ್ಕು ಶೌಚಾಲಯ ನಿರ್ಮಾಣ ಮಾಡಿ ವಿನೂತನ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಆ ಶೌಚಾಲಯಗಳನ್ನು ಲೋಕಾರ್ಪಣೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಪುರಸಭೆಯ ಸದಸ್ಯರಾದ ಸಾಬಿರ್ ಜಮಾದಾರ್ ಅವರು ಮಾತನಾಡಿ, ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುವ ದೃಷ್ಟಿಯಿಂದ ನನ್ನ ವಾರ್ಡ್ನಲ್ಲಿ ಯಾರ ಮನೆಯಲ್ಲಿ ಶೌಚಾಲಯ ಇಲ್ಲವೋ ಅಂತಹ ಬಡ ಕುಟುಂಬಗಳಿಗೆ ಉಚಿತವಾಗಿ ಶೌಚಾಲಯಗಳು ನಿರ್ಮಾಣ ಮಾಡಿದ್ದೇನೆ ಎಂದರು. ಬಳಿಕ ಸ್ಥಳೀಯರಾದ ರವಿ ದರ್ಜಿ ಮಾತನಾಡಿ, ಸಾಬಿರ್ ಜಮಾದಾರ್ ನೇತೃತ್ವದಲ್ಲಿ ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹದಿನಾಲ್ಕು ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದೇವೆ. ಈ ಬಗ್ಗೆ ನಾವೆಲ್ಲರೂ ಸೇರಿ ನಮ್ಮ ಪುರಸಭೆಯ ಸದಸ್ಯರಾದ ಸಾಬಿರ್ ಜಮಾದಾರ್ ಅವರನ್ನು ಭೇಟಿ ಮಾಡಿದಾಗ ಈ ಕಾರ್ಯಕ್ರಮಕ್ಕೆ ಅವರು ಕೈಜೋಡಿಸಿದ್ದಾರೆ. ಅದಲ್ಲದೆ ಸಾಬಿರ್ ಜಮಾದಾರ್ ಅವರು ಶೌಚಾಲಯ ನಿರ್ಮಾಣಕ್ಕೆ ಹೆಚ್ಚಿನ ಸಹಾಯವನ್ನು ಮಾಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಇಂದಿರಾನಗರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸುಧೀರ್ ಮಾಯಪ್ಪಗೋಳ್, ಫಾರೂಕ್ ಜಮಾದಾರ್, ಮಹೇಶ್ ಫಕೀರೆ, ಹನುಮಂತ್ ಗಾಡಿವಡ್ಡರ್, ಅಮೂಲ್ ಹಿರೇಮನಿ, ಅಮಿತ್ ಖಾಮ್ಕರ್, ಅರಬಾಶ್ ಪಿರ್ಜಾದೆ, ವಿವೇಕ್ ಗಾಡಿವಡ್ಡರ್, ಬರ್ಕತ್ ಇನಾಮ್ದಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಸ್ವಚ್ಛತೆಗೆ ಆದ್ಯತೆ ನೀಡುವ ದೃಷ್ಟಿಯಿಂದ ಇಂದಿರಾನಗರದಲ್ಲಿ ಪುರಸಭೆಯ ಸದಸ್ಯ ಸಾಬಿರ್ ಜಮಾದಾರ್ ನೇತೃತ್ವದಲ್ಲಿ ಯೂತ್ ಸದಸ್ಯರು ಸೇರಿಕೊಂಡು ಬಡ ಕುಟುಂಬಗಳಿಗೆ ಶೌಚಾಲಯ ನಿರ್ಮಾಣದ ಕಾರ್ಯ ನಿಜಕ್ಕೂ ಮಾದರಿಯಾಗಿದೆ.
ಇವತ್ತಿನ ದಿವಸ ಏನು ಪಿತಾ ಮಹಾತ್ಮ ಗಾಂಧೀಜಿಯವರ ಜಯಂತಿಯ ನಿಮಿತ್ತ ನಾವು ನಮ್ಮ ಇಂದಿರಾನಗರದಲ್ಲಿ ಆಗುವ ಎಲ್ಲ ಇದು ಕೆಲವೊಂದು ಭಾಗದಲ್ಲಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡು, ಆಮೇಲೆ ಇವತ್ತು ಗಾಂಧಿ ಕನಸು ಒಂದು ಏನಿತ್ತಲ್ಲ, ಸ್ವಚ್ಛ ಇದರ ಮಾಡಬಾರ್ದು, ಶೌಚ ಎಲ್ಲ ಕಡೆ ಮಾಡಬಾರ್ದು ಅಂತ ಎಲ್ಲರೂ ಸೊ ಪ್ರತಿಯೊಂದು ಮನೆಗೆ ಶೌಚಾಲಯ ಇರಬೇಕಂತ ಗಾಂಧಿ ಕನಸು ಒಂದಿತ್ತು. ಅದೇ ಪ್ರಕಾರ ಇವತ್ತು ಇತ ಇತರಲ್ಲಿ ಇದಾಗಬಾರ್ದು ಅಂತೇಳಿ ಇನ್ನೂ ಒಂದು ಥೋಡಿ ಎಲ್ಲೆಲ್ಲಿ ಉಳ್ದಾವ ಹುಡ್ಕ್ಯಾಡಿ ನಾವು ನಾವೆಲ್ಲ ನಮ್ಮ ಯೂತ್ ಏನದಾರಲ್ಲ ಇಂದಿರಾನಗರದಾಗ ಎಲ್ಲರೂ ಕುಡ್ಕೊಂಡು, ನಾವೆಲ್ಲ ಯುವಕರು ಕುಡ್ಕೊಂಡು ಅದು ಏನು ಎಲ್ಲೆಲ್ಲಿ ಯಾವ್ಯಾವ ಇನ್ನೂ ಶೌಚಾಲಯ ಉಳ್ದಾವು ಆ ಇಟ್ ಈ ಎಲ್ಲ ಒಂದು ಮನೆಗೆ ಹಿಂಗೆ ಶೌಚಾಲಯ ಕುಂಡಿಸ್ಕೊಡಾಕ್ತೀವಿ ನಾವು ನಮ್ಮ ಫೌಂಡೇಶನ್ ವತಿಯಿಂದ. ಆಮೇಲೆ ಈಗ ಮತ್ತೆ ಈಗ ಎಲ್ಲಿ ಉಳ್ದಿಲ್ಲ, ಎಲ್ಲ ಈಗ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗ್ಯಾವ.
ಎಷ್ಟು
ಈಗ ಹದಿನಾಲ್ಕು, ಈಗ ನಾವು ಬರೀ ಹದಿನಾಲ್ಕು ಉಳಿದಿದ್ವು, ಎಲ್ಲ ಅದಾವೆ ಎಲ್ಲರ ಕಡೆ. ಒಂದು ಹದಿನಾಲ್ಕು ಇಲ್ಲಾಗಿದ್ದು ಅದು ಮಾಡಿ ಕೊಟ್ಟೆವು ಈಗ ಹದಿನಾಲ್ಕು. ಅದಕ್ಕೆ ಇದು ಕಮೋಡ್ ಬರ್ತೈತಿ, ಆಮೇಲೆ ಅದು ಒಂದು ಇದು ಸೈಡಿಗೆಲ್ಲ ಇವು ಬರ್ತಾವೆ, ಆಮೇಲೆ ಎಲ್ಲ ಸೆಟ್ ಎಲ್ಲ ಕೂಡಿ ಅವರೆಲ್ಲ ಫಿಟ್ಟಿಂಗ್ ಮಾಡಿ ಎಲ್ಲ ಹೋಗ್ತಾರೆ, ಅವ್ರಿಗೆ ಇದು ಕೊಟ್ಟವ್ರು. ಆಮೇಲೆ ಏನು ಉಳ್ದವು ಎಲ್ಲ ಈಗ ಮಾಡಿದ್ದೇವೆ ನಾವು. ಇದು ಮತ್ತು ಇವು ಪಾಪ ಇವ್ರಿಗೆ ಸಣ್ಣ ಹುಡುಗ ಹುಡುಗರಿದ್ದು ಮತ್ತು ಆ ಕಡೆ ಈ ಕಡೆ ಗಟ್ರದಾಗ ಆಮೇಲೆ ಗುಡ್ಡಕ್ಕೆ ಹೋಗಬೇಕು, ಹಿಂಗೆ ನಡೀತಿತ್ತು.
ಮತ್ತು ಹ್ಞೂ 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 ಹ್ಞೂ
ಅಲ್ಲಿಯೂ ಏನಾಗ್ತೈತಿ, ಹತ್ರದಿಂದ ಒಂದು ರೋಗ ಅನೇಕ ಆಗ್ಬಾರ್ದು ಅಂತೇಳಿ ಇದು ಇದು ಮಾಡ್ಕೊಂಡು ಈಗ ಹುಡ್ಕೊಂಡು ತೊಲೆ ಇಲ್ಲಿ ನಿಮಿಷ.
ಹ್ಞೂ ಇವತ್ತಿನ ಇವತ್ತಿನ ವಿಶೇಷವಾದ ರಸ್ತೆ ಸ್ವಚ್ಛತೆಗೊಳಿಸುವ ಕಾರ್ಯಕ್ರಮ ಆತಲ್ಲ.
ಹಾಂ, ಇವತ್ತು ರಾಷ್ಟ್ರಪಿತ ಇದು ಇದು ಇವತ್ತಿನ ದಿವಸ ನಾವೆಲ್ಲ ಎಲ್ಲ ನಮ್ಮ ಇಂದಿರಾನಗರದ ಸುಧೀರ್ ಮಾಯಪ್ಪಗಳಾಗಲಿ, ರವಿ ದರ್ಜಿ ಅವರಾಗಲಿ, ಆಮೇಲೆ ನಮ್ಮ ಹನುಮಂತ ಗಡಿವಿಟ್ರಾಗಲಿ, ಅಮೂಲ್ ಹಿರೇಮನೆಯವರಾಗಲಿ, ಮಹೇಶ್ ಫಕೀರ್ ಅವರಾಗಲಿ, ನಮ್ಮ ಎಲ್ಲ ಇವತ್ತು ಏನದಾರಲ್ಲ ಹುಡು ಯುವಕರು ಕೂಡ್ಕೊಂಡು ನಾವೆಲ್ಲ ಇವತ್ತು ಇದು ಮಾಡಿದೆವು. ಮತ್ತು ಈ ಶೌಚಾಲಯದ ಎಲ್ಲೆಲ್ಲಿ ಇಲ್ಲ ಮತ್ತು ಏನು ಹುಡ್ಕ್ಯಾಡಿ ಮತ್ತು ಎಲ್ಲಿದ್ದು ಅನು ಯಾರಿಗೂ ಅವಶ್ಯಕತೆ ಇದ್ದರೂ ನಾವು ಮಾಡಿಕೊಡ್ತೇವೆ. ಯಾವುದೇ ಇದು ಅಲ್ಲ, ಯಾವುದೇ ಕೆಲಸ ಇದ್ದರೆ ನಾವು ಮುಂದೆ ಹಿಂದೆ ಸರಿಯಂಗಿಲ್ಲ, ಮುಂದೆ ಈಗ ಮಾತು ಮಾಡ್ತೇವೆ. ಮತ್ತು ನಮ್ಗೆ ಇದು ಇದೇನು ಮನ್ ಜನ ಈಗ ಆಶೀರ್ವಾದ ಮಾಡಿರು ನಮಗೆ, ನಾ ಕೆಲಸ ನಾವು ಮಾಡ್ಕೋತ ಪೂರ್ತಿ ಮಾಡಿದೆವು.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಅಂಗವಾಗಿ ನಾವು ಇಂದಿರಾನಗರದ ಎಲ್ಲ ಜನರಲ್ಲಿ ಸೇರಿದ್ದೇವೆ. ಯಾಕಪ್ಪ ಸೇರಿದ್ದೇವೆ ಅಂದ್ರೆ, ಇಲ್ಲಿ ಇಂದಿರಾನಗರದಲ್ಲಿ ಇರ್ತಕ್ಕಂಥ ಕೆಲವು ಬಡ ಜನರಿಗೆ, ಆಮೇಲೆ ಅವರಿಗೆ ಒಂದು ಸವಲತ್ತನ್ನು ಕೊಡಬೇಕಂತ ನಾವು ಯೂತ್ ಐಕಾನ್ ನಮ್ಮ ಏನು ನಮ್ಮ ಯೂತ್ ಇದಿದೆ, ಫೌಂಡೇಶನ್ ಇದೆ, ನಾವೆಲ್ಲ ಹುಡುಗರೆಲ್ಲ ಸೇರಿ ಬಡ ಜನರಿಗೆ ಒಂದು ಶೌಚಾಲಯವನ್ನು ನಿರ್ಮಿಸಿಕೊಡ್ಬೇಕಂತ ಒಂದು ಒಂದು ಮೀಟಿಂಗ್ ಮಾಡಿದಾಗ, ಆ ಮೀಟಿಂಗನ್ನು ಎಲ್ಲರೂ ಸೇರಿಕೊಂಡು ನಮ್ಮ ವಾರ್ಡಿನ ಮೆಂಬರ್ ಅಂತ ಶಾಬಿರನ್ ಜಮಾದ ಕಡೆ ಹೋಗ್ತೀವಿ.
ಇದು ಹಿಡೀರಿ. ಜರ ಆಗ್ಯದ ಆಗ್ಯದ. ಎಕ್ಸಾಕ್ಟ್ ಜ
ಅಲ್ಲಿ ಹೋಗಿ ಅವ್ರ ಮುಂದೆ ನಾವು ಇದೊಂದು ಪ್ರಸ್ತಾವನೆ ಇಡ್ತೀವಿ. ನಮ್ಮ ಇಂದಿರಾನಗರದಲ್ಲಿ, ಈ ಸುಂದರವಾದ ಇಂದಿರಾನಗರದಲ್ಲಿ ಬರೋ ಜನರಿಗೆ ಒಂದು ಶೌಚಾಲಯ ವ್ಯವಸ್ಥೆ ಇರುವುದಿಲ್ಲ, ಅವ್ರಿಗೊಂದು ಶೌಚಾಲಯ ವ್ಯವಸ್ಥೆ ಮಾಡಿಕೊಡುವಂತ ನಮ್ಮ ಶಾಬಿರನ್ ಜಮಾದಾರ್ ಕೇಳ್ತೀವಿ.
ಸ್ವಲ್ಪ ಬರ್ತೀವಿ ಮೈಕ್.
ಆದ ತಕ್ಷಣ ಕೇಳಿದ ತಕ್ಷಣ ಕೆಲವೇ ದಿನಗಳಲ್ಲಿ ಅವರು ವ ಪ್ರತಿಯೊಂದು ಮನೆಗೆ ವಿಸಿಟ್ ಮಾಡಿ ಎಲ್ಲ ಪರಿಶೀಲನೆ ಮನೆಗಳನ್ನು ಪರಿಶೀಲನೆ ಮಾಡಿ ಈ ಒಂದು ಕಾರ್ಯನ ಅವ್ರ ಕೈಯಿಂದ ಮುಖಾಂತರ ಮಾಡಿರ್ತಾರೆ.
ಜ ಬರ್ತೀವಿ ಮೈಕ್ ಮೇಲೆ ಸ್ವಲ್ಪ.
ಅವರಿಗೆ ನಮ್ಮೆಲ್ಲ ಯೂತ್ ಫೌಂಡೇಶನ್ ವತಿಯಿಂದ ತುಂಬ ಧನ್ಯವಾದನ ಹೇಳ್ತಿಂದ ಹದಿನೈದು ಪ ಶೌಚಾಲಯನ ಕಟ್ಟಿಸಿರ್ತೇವೆ.
ಏ.
ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಇಂದಿರಾನಗರದ ಎಲ್ಲ ಜನತೆ ಪರವಾಗಿ ಶಾಬಿರನ್ ಜಮಾದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ ಬಯಸ್ತೇನೆ. Thank you.
ನಮಗೆಲ್ಲ ಸಾವಿರನಗಳು ಎಲ್ಲ ಚಲೋ ಮಾಡ್ರಿ.
ಎಲ್ಲ ಕಲ್ಯಾಣ ಹುಡುಗರ.
ನಾ ಯಾವಾಗೂ ಕಾಂಗ್ರೆಸ್ ಪಕ್ಷದ ಕೈ ಅದೇನ್ರಿ. ನಾ ಯಾವಾಗೂ ನಾ ಯಾವಾಗೂ ನಾ ಹಂಗೆ ಇರ್ತೇನೆ ರೀ. ಹಿಂಗೆ ನಮಗೆ ಚಲೋ ಆಗಲ್ರಿ, ನಮ್ಮಂಗೆ ಎಲ್ಲ ಕಡೆ ಚಲೋ ಆಗಲಿ ಅಂತ ಇಟ್ಟು ಬೇಡ್ಕೋತೇನೆ ರೀ ನಾ.
ಈ ಶೌಚಾಲಯ ಮಾಡೋಕ್ಕಿಂತ ಮೊದಲು ತೊಂದರೆ ಏನೇನು?
ಹ್ಞೂ ರೀ, ಶೌಚಾಲಯ ಮಾಡಿದಾರ್ರಿ, ಎಲ್ಲ ಸೋಯಾಗ ಐತ್ರಿ, ಈಗ ಚಲೋ ಆಗೈತ್ರಿ. ಮನೆ ಭೀ ಅವರೇ ಕಟ್ಟಿ ಕೊಟ್ಟಿದಾರ್ರಿ, ಎಲ್ಲ ಅವರೇ ಮಾಡಿದಾರ್ರಿ. ಇನ್ನು ಇದ್ರ ಮ್ಯಾಗ ನಾ ಹೇಳ್ರಿ.